ಒಂದು ಲಾರಿಯಿಂದ ಅಷ್ಟು ಲಾಸ್ ಆಗುತ್ತಂದರೆ ಒಂದೇ ವೇಗದಲ್ಲಿ ಹೋಗ್ತಾ ಇರುವ ದೇಶ ಹಿಂಗೆ ನಿಂತು ಹಿಂಗೆ ಮುಂದೆ ಹೋಗೋದ್ರೆ ಎಷ್ಟು ಲಾಸು ಅಂತ. ಒಂದು ಆ್ಯಪ್ ಮಾಡಿದ್ದಾರೆ, ಈ ಓಲಾ ಊಬರ್ ಈ ಥರದ್ದೆಲ್ಲ ಇದೆಯಲ್ಲ, ಹಾಗೆ ಲಾರಿಗಳಿಗೆ ಅಂತ ಒಂದು ಆ್ಯಪ್ ಮಾಡಿದ್ದಾರೆ. ಲಾರಿಗಳಿಗೆ ನಾನು ವೈ ಯಾಕೆ ಈ ಆ್ಯಪ್ ಬೇಕು ಅಂತ, ಡ್ರೈವರ್ ಯಾರೋ ಇರ್ತಾನೆ, ಓನರ್ ಇನ್ಯಾರೋ ಇರ್ತಾನೆ. ಆ ಲಾರಿಯ ಸಂಪೂರ್ಣ ವಿವರ ಆ್ಯಪ್ನಲ್ಲಿ ಇರುತ್ತೆ. ಲಾರಿ ನಂಬರ್ ಹಾಕಿದ್ರೆ ವಿವರಗಳು ಬಂದುಬಿಡುತ್ತೆ. ಎಲ್ಲಿಂದ ಎಲ್ಲಿಗೆ ಮೂವ್ ಆಯಿತು ಜಿ ಪಿ ಎಸ್ನಲ್ಲಿ ಗೊತ್ತಾಗುತ್ತೆ. ಆತನ ಏನೋ ಫಾಸ್ಟ್ಯಾಗ್ನಲ್ಲಿ ದುಡ್ಡಿದೆಯಾ ಇಲ್ವಾ, ಡೀಸೆಲ್ಲು ಎಲ್ಲಿ ಹಾಕಿಸ್ದ, ಎಷ್ಟು ಹಾಕಿಸ್ದ, ಎಲ್ಲ ಅಪ್ಡೇಟ್ ಆಗ್ತಾ ಇರುತ್ತೆ. ಇದು ಓನರ್ ದುಡ್ಡು ಉಳಿಸುತ್ತೆ ಅಂತ ಹೇಳಿದ್ರು. ಸಾಮಾನ್ಯ ಬೆಂಗಳೂರಿನಿಂದ ಹುಬ್ಳಿ ತನಕ ನಾನೇ ಡ್ರೈವ್ ಮಾಡೋ ಅಭ್ಯಾಸ ನನಗೆ. ನಂಗೆ ಕರೆಕ್ಟಾಗಿ ಎಲ್ಲಿ ರೋಡ್ ಹಂಪ್ ಬರುತ್ತೆ ಅನ್ನೋದು ಕೂಡ ನೆನಪಿದೆ, ಯಾವ ಕ್ರಾಸಲ್ಲಿ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೆ, ಇಂಥಲ್ಲಿ ಬರುತ್ತೆ ನೋಡಿ ಅಂತ. ಅದನ್ನು ತೆಗ್ಸಕ್ಕೆ ನಾವು ಅಪೀಲ್ ಮಾಡಿದ್ದೀವಿ ಅಂದರು. ಯಾಕೆ ರೋಡ್ ಹಂಪ್ ತೆಗಿಸ್ತೀರಿ? ಸುರಕ್ಷತೆಗಾಗಿ. ಅವರೊಂದು ಮಾತು ಹೇಳಿದ್ರು, ಒಂದು ಟೆನ್ ವೀಲ್ ಲಾರಿ ರೋಡ್ ಹಂಪಿಗೆ ಬಂದು ಬ್ರೇಕ್ ಹಾಕಿ ಟಾಪ್ ಗೇರ್ನಿಂದ ನ್ಯೂಟ್ರಲ್ ಬಂದು ಮತ್ತೆ ಫಸ್ಟ್ ಗೇರ್ ಹಾಕಿ ಪಿಕಪ್ ಆಗಿ ಹೋಗುವಷ್ಟರಲ್ಲಿ ಒಂದು ರೂಪಾಯಿ ಇಪ್ಪತ್ತು ಪೈಸೆ ಲಾಸ್ ಆಗುತ್ತೆ. ಒಂದು lorry, ten wheel lorry brake ಹಾಕಿ ಮುಂದೆ ಹೋಗೋಷ್ಟೊತ್ತಿಗೆ ಒಂದು ರೂಪಾಯಿ ಇಪ್ಪತ್ತು ಪೈಸೆ ಲಾಸ್ ಆಗುತ್ತಂತೆ. ಹಂಗೆ ಎಷ್ಟು ಲಾರಿಗಳು ಓಡಾಡ್ತಿರ್ತವೆ, ಒಂದು ರೋಡ್ ಹಂಪ್ ಎಷ್ಟು ಲಾಸ್ ಮಾಡುತ್ತೆ ಅಂತ ಹೇಳಿದ್ರು ಅವರು. ನಾನು ಅಂದ್ಕೊಂಡೆ, ಒಂದು ಲಾರಿಯಿಂದ ಅಷ್ಟು ಲಾಸ್ ಆಗುತ್ತಂದರೆ ಒಂದೇ ವೇಗದಲ್ಲಿ ಹೋಗ್ತಾ ಇರುವ ದೇಶ ಹಿಂಗೆ ನಿಂತು ಹಿಂಗೆ ಮುಂದೆ ಹೋಗೋದ್ರೆ ಎಷ್ಟು ಲಾಸು ಅಂತ, ಇಡೀ ದೇಶ.